ಹಾಯ್ ಗೈಸ್, ನಾನು ನಿಮ್ಮ ಟ್ರೋಲ್ ಕನ್ನಡಿಗ.
ಕನ್ನಡಿಗ ಅಂತರಲೇ.
ಹಿರಿಯರಿಗೆ, ಅಣ್ಣ ತಮ್ಮದಿರಿಗೆ, ಅಕ್ಕ ತಂಗಿರಿಗೆ, ಎಲ್ಲ ಹಿರಿಯರಿಗೆ, ಗಣ್ಯಾತಿ ಗಣ್ಯರಿಗೆ ಈ ಚಿಕ್ಕ ಕಲಾವಿದನ ನಮಸ್ಕಾರಗಳು.
ಅಕ್ಕಿಂತ ಕರ್ಸಕು ನಾಟಕದಾಗ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಈ ಸತಿ ಜಾತ್ರೆ ಜೋರ್ ಮಾಡನ್ರಪ್ಪ. ಹಾ, ಏ ಬಾರ ಶಿವ, ಇಲ್ಲ ಕುತ್ಕ.
ಇಲ್ಲ ತಾಪಣೆ ಕುಂತ ಇರ್ಲಿ.
ಏ ನಾನ್ ಹೇಳೇನಿ, ಇಲ್ಲಿ ಬಂದ್ ಇಲ್ಲ ಕುತ್ಕ. ಎದಕ್ರಪ್ಪ, ಏನಾತು?
ಏನ್ರಿ ಗೌಡ್ರೆ, ನಮ್ ಜೊತೆ ಇವನ್ ದಡ್ಡಿ ಕುಂದ್ರಕದೇನೇನ್ರಿ?
ನಮ್ ಲೆವೆಲ್ ಏನು, ಇವನ್ ಲೆವೆಲ್ ಏನ್ರಿ?
ಸರಿ, ಕೂತಾಡ್ರಿ ಕೂತಾಡ್ರಿ ಕೂತಾಡ್ರಿ, ಎಲ್ಲಾರು ಕೂತಾಡ್ರಿ. ಎದ್ದೋಳ ಶಿವ ಮೇಲೆ.
ನಾ ಮೊದ್ಲಿಗೆ ಹೇಳ್ದೆ ಪಣೆ, ಇಲ್ಲಿ ಕುಂತ್ಕೊಳಲ್ಲ ಅಂತಂದು.
ನಡಿ ಹೊರಗೋನ್. ನೀವು ಏಲೋ ದೊಡ್ಡ ಮನುಷ್ಯರು, ನಿಮಗೆ ಏಲ್ ಕುಂದ್ರದೇ ಮುಖ್ಯ ಆದ್ರೆ ನನಗೆ ಏತರ ಮುಕ್ಕಳಿ ತೊಳೆ ನನ್ನ ಫ್ರೆಂಡ್ ಮುಖ್ಯ. ಬಾರ್ಲಾ.
ಒಪ್ತೆ ಕಡೆ ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬದುಕು.
ನಮಸ್ತೆ ಅಣ್ಣ.
ನಮಸ್ತೆಪ್ಪ.
ಏನ್ ಕೊಡ್ಲಿ ಅಣ್ಣ?
ಒಂದ್ 2 ಕೆಜಿ ಟೊಮಾಟೊ ಕೊಡಪ್ಪ.
ಸರ್, ನಿನ್ನೆ ಸೌತೆಕಾಯಿ ಪಲ್ಯ ಹೆಂಗೆ ಸರ್?
ಸೌತೆಕಾಯಿ ಪಲ್ಯನ? ಇಲ್ಲ ಬಿಡ, ನಿನ್ನೆ ಮನೆ ಸೌತೆಕಾಯಿ ಪಲ್ಯನ ಮಾಡಿಲ್ಲ.
ಹೌದಾ? ನಿನ್ನೆ ನಿಮ್ ಮಿಸ್ಸಸ್ ಅರ್ಧ ಕೆಜಿ ದಪ್ಪನ ಸೌತೆಕಾಯಿ ತಗೊಂಡೋದ್ಲು.
ನಾನಂತ ನಿನ್ನ ಊರಾಗ ಇದ್ದಿದ್ದಿಲ್ಲ, ಸೌತೆಕಾಯಿ ಪಲ್ಯ ಮಾಡಿದ್ರೆ ಮಾಡಿರ್ಬೋದು ಬಿಡ.
ಹಾ ಹಾ, ಮಾಡಿದ್ರ ಮಾಡಿರ್ತಲ್ ಬಿಡು.
समझ रहे हो? समझ रहे हो आप? समझ रहे हो ना?
ಸಾಕ್ ಬರ್ಲಪ್ಪ ಈ ಜೋಡ ಅದು.
ತಡಿ ಪಣಿ, ಈಗಿನ ಬಂದಿ ಸ್ವಲ್ಪ ತಗೋಣ.
ನಾನು ಹೇಳಿದ್ರೆ ಅರ್ಥ ಇರುತ್ತೆ, ಮುಗ್ಳು ಮುಚ್ಚ ಮ್ಯಾಲ ಬರ್ರಿ.
ಏ ಏನಾತದ್ರ ಹೇಳು.
ಹುಚ್ಚ ಇದೆ ನೋಡಿ ನಿಮ್ಮಿಷ್ಟ. 14 ಐತೆ ನೋಡ್ಬಿಡೋಣ. ಫೆಬ್ರವರಿ 14 ಕರೆಕ್ಟ್ ಆಗತ್ತೆ.
ಮನಸ್ನೆಲ್ಲ ನೀನು ನಾನು ಹೆತ್ತ ಮಗನೆಲ್ಲ, ನಾನು ಹೆತ್ತ ಮಗನ. ತಪ್ಪಾಗ್ಬಿಟ್ಟೆ. ನನ್ನ ಹೊಟ್ಟೆ ತಪ್ಪಾಗ್ಬಿಟ್ಬಿಟ್ಟೆ ನೀನು.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂತ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ಣು ಮುಚ್ಕೊಂಡ್ಬಿಟ್ಟೆ. ಇವತ್ ನೀನ್.
ಅವನೇನ್ ರಾಜ್ ಹಿಂಗ್ ಓಡಾಕತ್ತಾನ? ಪೊಲೀಸ್ ಏನೇನ್ ಎಕ್ಸಾಮ್ ಹಾಕ್ಯಾನ ಏನ?
ಹೋದ್ ವಾರ ಮುಗ್ದೈತಲ್ಲ ಪೊಲೀಸ್ ಎಕ್ಸಾಮ್.
ಹಂಗಾರೆ ವಿಲೇಜ್ ಅಕೌಂಟ್ ಏನ ಹಾಕಿನೇನೋ ಆತ?
ವಿಲೇಜ್ ಅಕೌಂಟ್ ಫಿಸಿಕಲ್ ಎಲ್ಲ ಐತಣ್ಣ.
ಹಂಗಾರೆ ಹಿಂಗ್ ಬರ್ಲ್ ತಡಿ, ಕೇಳಣ ಅದಕ್ಕೆ.
ಬರ್ಲಿ ತಡಿ.
ರಾಜು ನಿಂತ್ಕೊಳ್ಳ ಇಲ್ಲ.
ಏನಣ್ಣ?
ಯಾವ ಎಕ್ಸಾಮ್ ರೆಡಿ ಆಕತ್ಯಪ್ಪ?
ಏನ ಯಾವ ಎಕ್ಸಾಮ್ ಇಲ್ಲ, ಈಗ ತಾನೇ ಊಟ ಮಾಡ್ಕೊಂಡ್ ಬಂದಿದ್ನ. ನಮ್ ಫ್ರೆಂಡ್ ಫೋನ್ ಮಾಡಿದ್ನ, ಬ್ಯಾಟ್ ಊಟಕ್ ಬಾ ಅಂತ. ಅದಕ್ಕೆ ರೆಡಿ ಆಗಕತ್ತಿ ನೋಡ, ಬರ್ತಾಗ.
ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಜೋಪಾರ್ ನನ್ ಮಕ್ಕಳನ್ನ. ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
My wife, my sukoon.
ನನ್ ಫ್ರೆಂಡು ರೈಲ್ವೆ ಹಳಿ.
ಈ ವಿಡಿಯೋ ಮುಂದೆ ಬಂದು ನನಗೆ ಮಾತಾಡಕ್ ದೇವ್ರಾಣೆ ಇಷ್ಟ ಇಲ್ಲ. ನನಗೆ ಭಗವಂತನ ಸಾಕ್ಷಿಯಾಗಿ ನನ್ಗೆ ಇಷ್ಟ ಇಲ್ಲ. ಬಹಳ ನೋವಾಗ್ತೈತೆ. ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ, ಒಂದೊಂದಲ್ಲ.